Hello, welcome back to Appanna YouTube channel. And ಇವತ್ತೇನಂತಂದರೆ ಅಣ್ಣ ರವೆ ಚಪಾತಿ ಮಾಡೋಕ್ಕೆ ಹೇಳಿದ್ದಾನೆ. ಸ್ವಲ್ಪ ರವೆ ಚಪಾತಿ ಮಾಡೋಣ ಅಂತ. ನೋಡಿ, ಈ ಥರ ತೆಳುವಾಗಿ ಇರಿ ತೋರಿಸ್ತೀನಿ. ಈ ಥರ ಮಾಡ್ಕೊಂಡಿದ್ದೀನಿ. ಇವತ್ತು ತುಂಬ ಫ್ರೀ ಇದ್ದೀನಿ ನಾನು, ನಾಳೆ ಬ್ಯುಸಿ ಇರ್ತೀನಿ. ಹಾಗಾಗಿ ಇವತ್ತೊಂದು ಸ್ವಲ್ಪ ಯೂಟ್ಯೂಬಲ್ಲಿ ಏನಾದರೂ ಮಾಡೋಣ ಅಂತ. ನೋಡೋಣ. ಸ್ವಲ್ಪ ಇಷ್ಟ ಆದರೆ ಓಕೆ. ಇದು ಚಪಾತಿ ನನ್ನ ಡಯಟಲ್ಲಿರೋದ್ರಿಂದ ರವೆ, ಇಲ್ಲಿ ಚಪಾತಿಗಂತಾನೆ ರವೆ ಬರುತ್ತೆ, ಕೇಳಿ ನೋಡಿ, ಅಂಗಡಿಗಳಲ್ಲಿ ಸಿಗುತ್ತೆ. ಆ ಥರ ತೊಗೊಂಡು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಪುದೀನ, ಸಾರಿ, ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿದೆ ನೋಡಿ. ತವಾ ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ, ಚಪಾತಿಗಂತಲೇ ಇಟ್ಟಿದ್ದಾಳೆ. ಹಂಗಾಗಿ ಸ್ವಲ್ಪ ಅದನ್ನ ಮಾಡೋಷ್ಟ್ರೊಳಗಡೆ, ಅದು ಇದಾಗೋಷ್ಟ್ರೊಳಗಡೆ ಇದನ್ನು ಉಂಡೆ ಥರ ಕಟ್ಕೊಳ್ಳೋಣ. ಉಂಡೆ ಥರ ಮಾಡಿಕೊಂಡು ಅದನ್ನು ಚಪಾತಿ ಥರ ಹಾಕೋಣ. ನನ್ನ ಡಯಟಲ್ಲಿರೋದು ಒಂದು ಇಲ್ಲ ಎರಡು. ಆ್ಯಂಡ್ ಬೆಳಗ್ಗೆ ಇದು ತಗೊಂಡಿರ್ತೀನಿ, ಗ್ರೀನ್ ಟೀ ಆಗಿರ್ಬೋದು, ಇಲ್ಲ ಏನಾದರೂ ಹಣ್ಣು ಏನಾದರೂ ತೊಗೊಂಡಿರ್ತೀನಿ. ಹಾಗಾಗಿ ಸ್ವಲ್ಪ ಈಗ ಉಂಡೆ ಉಂಡೆ ಥರ ಕಟ್ಕೊಳ್ಳೋಣ, ಅದು ಕಾಯ್ತಾ ಇರಲಿ. ನೋಡಿ, ಈ ಥರ ಬರುತ್ತೆ. ಇದು ಚಪಾತಿಗಂತಾನೆ ರವೆ ಕೇಳಿದ್ರೆ ಕೊಡ್ತಾರೆ. ಯಾವಾಗಲೂ ಅಣ್ಣನೇ ತಂದ್ಕೊಡೋದು ನನಗಿದು. ನೋಡಿ, ಈ ಥರ. ಇದನ್ನು ನನಗೆ ಇದು ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ಮೆತ್ತಗೆ ಬರಬೇಕು, ಸ್ವಲ್ಪ ಹಂಚಲ್ಲಿ ಕರಮ್ ಕರಮ್ ಅನ್ಬೇಕು ನನಗೆ. ಈ ಥರ ಸ್ವಲ್ಪ ಮುಗಿಸ್ಬಿಡ್ತೀನಿ ಬೇಗ, ಜಾಸ್ತಿ ಕೊಯ್ಯಕ್ಕೆ ಹೋಗೋದಿಲ್ಲ ನಾನು ಯೂಟ್ಯೂಬಲ್ಲಿ. ಸೊ ನನಗೆ ಈಗ ಇನ್ಸ್ಟಾಗ್ರಾಮಲ್ಲಿ ಬರೋ ಪ್ರಮೋಷನ್ಸು, ಫೇಸ್ಬುಕ್ಕಲ್ಲಿ ಬರೋ ಪ್ರಮೋಷನ್ಸು ಅವೆಲ್ಲ ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ಅದರಲ್ಲಿ ಬ್ಯುಸಿ ಇರ್ತೀನಿ, ಸ್ವಲ್ಪ ಮೀಟಿಂಗ್ಸ್ಗೆಲ್ಲ ಅಟೆಂಡ್ ಆಗ್ತೀನಿ. ಸೊ ನನ್ನ ಲೈಫನ್ನ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಕೆಡಿಸ್ಕೊಂಡ್ರೆ ಮಗಳ ಬಗ್ಗೆ ಇಲ್ಲ ಮಗ ಬಗ್ಗೆ. ಆ್ಯಂಡ್ ನೋಡಿ, ನಾಲ್ಕು ಥರ ಉಂಡೆ ಥರ ಕಟ್ಕೊಂಡಿದ್ದೀನಿ. ಇವಾಗ ತವಾ ಕಾದಿದೆಯೇನೋ ನೋಡ್ತೀನಿ. ಈ ಥರ ಇದು ಮಾಡ್ತಿದ್ದೀನಿ. ಈಗ ಬಿಸಿ ತಟ್ತಾ ಇದೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂತಂದರೆ ಅಷ್ಟಷ್ಟು ಅಗಲ ಹಾಕಕ್ಕೆ ಬರಲ್ಲ ನನಗೆ. ಈ ಥರ ಸ್ವಲ್ಪ ಎಲ್ಲ ಬೇಯಲಿ ಅಂತ ಈ ಥರ ಸ್ವಲ್ಪ ಆಗಿ ಬೇಯಿಸ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ನಾನೇನು ಚಟ್ನಿ ಗಿಟ್ನಿ ಎಲ್ಲ ಏನು ಮಾಡಲ್ಲ, ಹೆಲ್ದಿ ಆಗಿರಲಿ ಸ್ವಲ್ಪ ಅಂತ. ರವೆ ಬೈತಾರೆ ಇವಾಗ ಡಯಟ್ ಆಗಿರೋದಕ್ಕೆ. ನಮ್ಮ ಆಂಟಿನೇ ಬೈತಾಳೆ, ತಿನ್ಬೇಡ ರವೆ ಚಪಾತಿ ಅಂತ. ಬಟ್ ನಾನು ಬಾಯ್ ಕೇಳಲ್ಲ, ಒನ್ ಟೈಮ್ ತಾನೇ ಅಂದ್ಬಿಟ್ಟು ರೈಸ್ ಬಿಟ್ಟಿದ್ದೀನಿ. ನೋಡಿ ಈ ಥರ. ಆ್ಯಂಡ್ ಆಯಿತು, ಒಂದೆರಡು ಚಪಾತಿ ಇಲ್ಲ ಮೂರು ಚಪಾತಿ ಹಾಕೊಳ್ತೀನಿ. ಫೈನಲಿ ನೋಡಿ, ಈ ಥರ ಬಂದಿದೆ ರೆಸಿಪಿ. ಆ್ಯಂಡ್ ಇದು ಎರಡೇ ಸಾಕು ನನಗೆ ಡಯಟಲ್ಲಿ ಇರೋದಕ್ಕೆ. ಇದು ತಿಂದ್ರೇ ಜಾಸ್ತಿನೇ ನನಗೆ. ಹೇಗಿದೆ? ಅಬ್ಬಾ, ತುಂಬಾ ಖಾರ ಇದೆ, ಬಟ್ ಹೆಲ್ದಿ ಆಗಿದೆ. ಜಾಸ್ತಿ ಮೆಣಸಿನ್ಕಾಯಿ ಜಾಸ್ತಿ ಆಗ್ಬಿಟ್ಟು ಖಾರ ಜಾಸ್ತಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.